Hi, welcome to All in One channel. ಇದೊಂದು ಕ್ವಿಕ್ ವಿಡಿಯೋ ಜೊತೆಗೆ ಬಂದೆ ನಾನು, ಯಾಕೆಂದರೆ ಒಂದು ಹೊಸ ಇನ್ಫಾರ್ಮೇಷನ್ ಸಿಕ್ತು. ಆ ಇನ್ಫಾರ್ಮೇಷನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು ಅನ್ನಿಸ್ತು. ಸೊ ಒಂದು ಕ್ವಿಕ್ ವಿಡಿಯೋ ಮಾಡಿದೆ ನಾನು. ಇಲ್ಲಿ ಪಿಕ್ಚರಲ್ಲಿ ನಿಮಗೆ ಕಾಣ್ತಾ ಇರ್ತಕ್ಕಂಥ ವಾಚ್ ಇರ್ಬೋದು. ಈ ವಾಚ್ನ ಬಂದ್ಬಿಟ್ಟು ಸ್ವಿಸ್ ಕಂಪನಿಯಾದ ಜಾಕೋಬ್ ಅಂಡ್ ಕಂಪನಿ ಅನ್ನೋರು ಇಂಡಿಯಾ ಜ ಒಂದು ವಾಚ್ ಕಂಪನಿ ರಿಟೇಲರ್ ಜೊತೆ ಟೈಅಪ್ ಆಗಿಬಿಟ್ಟು ಈ ಒಂದು ವಾಚ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡಿದ್ದಾರೆ. ಈ ವಾಚ್ನ ಸ್ಪೆಷಾಲಿಟಿ ಏನು ಅಂದರೆ, ಇದನ್ನು ಅವ್ರು ಓನ್ಲಿ ಫಾರ್ಟಿ ಫಾರ್ಟಿ ನೈನ್ ವಾಚಸ್ನ ಮಾತ್ರ ಅವ್ರು ಮ್ಯಾನುಫ್ಯಾಕ್ಚರಿಂಗ್ ಮಾಡಿದ್ದಾರೆ, ಲಿಮಿಟೆಡ್ ಎಡಿಷನ್. ಇದು ಒಂದು ವಾಚ್ನ ಬೆಲೆ ತರ್ಟಿ ಫೋರ್ ಲ್ಯಾಕ್ ರುಪೀಸ್ ಇದೆ. ನೀವು ವಾಚ್ ಅಂದರೆ ನಾರ್ಮಲ್ ಆಗಿ ಒಂದು ಸಾವಿರ, ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ ಬೇಡ, ಒಂದು ಲಕ್ಷದವರೆಗೂ ವಾಚಿನ ಬೆಲೆ ಇರ್ಬೋದು. ಬಟ್ ಇದು ಇಂಡಿಯನ್ ಒಂದು ಥೀಮ್ ಇಟ್ಕೊಂಡು ಮಾಡಿರ್ತಕ್ಕಂಥ ಈ ವಾಚ್ನ ಬೆಲೆ ಮೂವತ್ತು ನಾಲ್ಕು ಲಕ್ಷ ಅಂತ ಹೇಳ್ಕೊಳಕ್ಕೆ ನಮಗೆ ತುಂಬ ಪ್ರೌಡ್ ಅನ್ನಿಸ್ತದೆ. ಕಾರಣ ನಮ್ಮ ರಾಮ ಮಂದಿರ. ನಮ್ಮ ರಾಮನ ಮಂದಿರದ ಥೀಮ್ ಇಟ್ಕೊಂಡ್ಬಿಟ್ಟು ಸ್ವಿಸ್ ಕಂಪನಿ ಈ ಒಂದು ವಾಚ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡಿದೆ. ಅದು ನಾವೆಲ್ಲರೂ ತುಂಬ ಹೆಮ್ಮೆ ಪಡ್ಬೋದಾಗಿರ್ತಕ್ಕಂಥ ವಿಚಾರ ಇದು. ಇದು ತುಂಬ ಲಿಮಿಟೆಡ್ ಎಡಿಷನ್ ಇದೆ. ಆಲ್ಮೋಸ್ಟ್ ಎಲ್ಲ ಸೇಲ್ ಆಗಿಬಿಟ್ಟು ಇನ್ನು only two or three pieces ಮಾತ್ರ ಉಳಿದಿದೆ ಅನ್ನೊಂದು ವಿಚಾರ ಕೇಳ್ಪಟ್ಟೆ. ಈ ವಾಚು ಹೋಗ್ತಾ ಹೋಗ್ತಾ ಕೋಟಿಗಳಲ್ಲಿ ಮುಂದೆ ಬಿಡ್ ಆಗ್ಬೋದು ಅನ್ನೋ ಒಂದು ಪರ್ಪಸ್ಸಿಂದ ಇದು ಲಿಮಿಟೆಡ್ ಎಡಿಷನ್ ಆಗಿ ಮಾಡಿದ್ದಾರೆ ಇದು. ಆ, ಈ ವಾಚ್ನ ಸ್ಪೆಷಾಲಿಟಿ ಏನು ಅಂತಂದರೆ, ನಿಮಗೆ ಇದರಲ್ಲಿ ಕಂಪ್ಲೀಟ್ ಈ ವಾಚಲ್ಲಿ ನೀವು ನೋಡ್ಬೋದು, ಪಿಕ್ಚರ್ನ ನೀವು ನೋಡಿ ಕರೆಕ್ಟಾಗಿ. ಅದರಲ್ಲಿ ಹನುಮ ಮತ್ತು ಶ್ರೀರಾಮಚಂದ್ರ ಮತ್ತು ನಮ್ಮ ರಾಮ ಮಂದಿರದ ಥೀಮ್ನ ಅದರಲ್ಲಿ ಅಳವಡಿಸಿದ್ದಾರೆ. ಅದ್ರ ಸ್ಪೆಷಾಲಿಟಿ ಏನು ಅಂದರೆ, ಬೆಳಿಗ್ಗೆ ಒ- ಇದು ಇದರಲ್ಲಿ ಒಂಬತ್ತು ಗಂಟೆ ಸಮಯ ತೋರಿಸುವಂಥ ಸಂದರ್ಭದಲ್ಲಿ ಅಲ್ಲಿ ನಮಗೆ ರಾಮ ಮಂದಿರದ ಪಿಕ್ಚರ್ ಎಕ್ಸಾಕ್ಟಾಗಿ ಕಾಣೋ ಥರ ಒಂದು ಆ, ಒಂದು ಟೆಕ್ನಾಲಜಿ ಯೂಸ್ ಮಾಡಿದ್ದಾರೆ. ಮತ್ತು ಪ್ರತಿ ದಿವಸ ಸಾಯಂಕಾಲ ಆರು ಗಂಟೆಗೆ ಅದು ಜೈ ಶ್ರೀರಾಮ್ ಆ, ಅನ್ನೋ ಒಂದು ಇದನ್ನ ಆ, ಹೇಳೋ ರೀತಿ ಇದನ್ನು ಮ್ಯಾನುಫ್ಯಾಕ್ಚರಿಂಗ್ ಮಾಡಿದ್ದಾರೆ. ಸೊ ಇದು ಒಂದು ತುಂಬ ಸ್ಪೆಷಲ್ ವಾಚ್ ಅಂತ ಅನ್ಬೋದು. ಇದನ್ನ ಸಾಫ್ರನ್ ಕಲರಲ್ಲಿ ಮಾತ್ರನೇ ಮಾಡಿದ್ದಾರೆ. ನಮ್ಮ ರಾಮ ಮಂದಿರದ ಪ್ರತೀಕ ಆಗಿರೋ ಸಾಫ್ರನ್ ಕಲರಲ್ಲಿ ಮಾತ್ರ ಆ, ಮಾಡಿದ್ದಾರೆ. ಇದು ನಾವು ಹಿಂದೂಗಳಾಗಿ, ಭಾರತೀಯರಾಗಿ ತುಂಬ ಹೆಮ್ಮೆ ಪಡುವಂಥ ವಿಚಾರ ಆಗಿದೆ. ಯಾಕಂದರೆ ನಮ್ಮ ದೇಶದ ರಾಮ ಮಂದಿರದ ಒಂದು ಥೀಮ್ ಇಟ್ಕೊಂಡು ಈ ಒಂದು ವಾಚ್ ಮಾಡಿದಾರಲ್ಲ, that's really great thing. ಇದ್ರ ಬಗ್ಗೆ ನಾವು ತುಂಬ ಹೆಮ್ಮೆ ಪಡಬೇಕಾಗುತ್ತೆ. ಈ ವಾಚ್ ಎಲ್ಲ ನೋಡಿ, ಇದರ ವಾಚ್ನ ನೋಡೋದೇ ಒಂದು ಭಾಗ್ಯ ಏನೋ ಅನ್ನೋಷ್ಟು ತುಂಬ ಚೆನ್ನಾಗಿ ಇದನ್ನು ಮಾಡಲ್ಪಟ್ಟಿದೆ. ಈ ವಾಚ್ ಒಂದು ವಿಶೇಷತೆ ಏನು ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ಆಲ್ರೆಡಿ ಹೇಳ್ದೆ. ಇದು ರಾಮ ಮಂದಿರದ ಥೀಮ್ ಇಟ್ಕೊಂಡ್ಬಿಟ್ಟು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಇದನ್ನು ಅವ್ರು ನಲ್ವತ್ತೊಂಬತ್ತು ಪೀಸನ್ನು ಮಾತ್ರ ಮ್ಯಾನುಫ್ಯಾಕ್ಚರಿಂಗ್ ಮಾಡಿದ್ದಾರೆ. ಅದರಲ್ಲಿ ಆಲ್ಮೋಸ್ಟ್ ಮೂವತ್ತೈದು ಮೂವತ್ತಾರು ಎಷ್ಟು ಸೇಲ್ ಆಗೋಗಿದೆ. ಇನ್ನು ಒಂದು ಟೂ ಪೀಸಸ್ ಮಾತ್ರ ಉಳಿದಿದೆ ಅಂತ ಹೇಳಿ ಕೇಳ್ಪಟ್ಟೆ. ಈ ಈ ವಾಚ್ನ ನಮ್ಮ ರಾಮ ಮಂದಿರದ ಪ್ರತೀಕ ಆಗಿರ್ತಕ್ಕಂಥದ್ದು. ಅದರಲ್ಲಿ ಶ್ರೀರಾಮಚಂದ್ರ ಮತ್ತು ಆಂಜನೇಯ ಸ್ವಾಮಿ ರಾಮ ಮಂದಿರ ಟೆಂಪಲ್ನ ನಾವು ಕಾಣ್ಬೋದಾಗಿದೆ. ಸೊ ಈ ಒಂದು ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಈ ವಾಚ್ ಬಗ್ಗೆ ನಾ ಇನ್ನೂ ಏನಾದ್ರು ಮಾಹಿತಿ ನನಗೆ ಸಿಕ್ಕರೆ ನಾನು ಖಂಡಿತವಾಗ್ಲೂ ನಿಮ್ಮ ಜೊತೆ ಮತ್ತೆ ಶೇರ್ ಮಾಡ್ಕೊಡ್ತೀನಿ. Thank you very much.